ಸಂಗೀತ, ಹೊತ್ತಾಗತ್ತ ಲಘು ಬಾ. ಪುಟ್ಟಕ್ಕ, ನೀನ್ ಸಾಲಿ ಬ್ಯಾಗ್ ತಗೊಂಬೋಗವಾ.
ಬರಲ್ಲಪ್ಪ, ನಾ ಇಲ್ಲೇ ಇರ್ತೀನಿ. ನಂಗ ನನ್ನ ನನ್ನ ಫ್ರೆಂಡ್ಸು, ಅಮ್ಮನ, ಅಜ್ಜನ ಎಲ್ಲಾರನ್ನು ಬಿಟ್ಟು ನಾ ಬರಕ್ ಒಲ್ಲಪ್ಪ, ನಾ ಇಲ್ಲೇ ಇರ್ತೀನಪ್ಪ.
ಅಲ್ಲಲ್ಲ ಸುರೇಶ, ಈಗ ಅವಂಗ ನೋಡಿದ್ರ ರಮೇಶಿಗ ಅಡ್ಡಾಡಕ್ಕೂ ಆಗೋದಿಲ್ಲ, ಈಗ ಕೆಲಸನೂ ಕೈಯಾಗಿಲ್ಲ. ಅವ್ನು ನೋಡಿದ್ರ ಪರಿಸ್ಥಿತಿ ಇಷ್ಟು ಕೆಟ್ಟೈತಿ. ನೀ ನೋಡಿದ್ರೆ ಈಗ ಮನೆ ಬಿಟ್ಟು ಹೊಕ್ಕಿನಂತಂದು ರೆಡಿ ಆಗಿಯಲ್ಲಪ್ಪ, ಹೆಂಗೆ ಹಿಂಗಾದ್ರೆ?
ಅಲ್ವೇವ, ನೀನ ಹೇಳ. ಈಗ ಅಪ್ಪ ಹಾಕಿದ ಹಾಲ ಆಲದ ಮರ ಅಂತಂದು ಎಷ್ಟು ಸರಿ ಅಂತ ನೇಣಾಕೋಬೇಕು? ಈಗ ಈ ಹೊಲ್ದಾಗ ಏನಾರ ಲಾಭ ಐತಾ? ಐತಂದ್ರ ಆತ, ನಾನು ಮಾಡ್ತೀನಿ. ಹೊಲ್ದಾಗ ಒಂದ್ ಕಾಸಿಂದು ಲಾಭ ಇಲ್ಲ, ಮತ್ತೊಂದಿಲ್ಲ. ಹ್ಯಾಂಗ್ ಮಾಡ್ಲಿ ಹೇಳಿ ನಾನು? ನನಗೂ ಈಗ ಒಬ್ಬ ಮಗಳದಳ, ಇನ್ನೊಂದು ಮಗು ಬರೋದ್ರಾಗ ಐತಿ. ನನಗೂ ಸಂಸಾರ ಕ ನಡ್ಸಕ ಕಷ್ಟ ಆಗತ್ತೆ ಬೇ. ನಾವು ನಾಲ್ಕು ಮಂದಿ ಹಂಗ ಬರ್ಬೇಕು ಮುಂದ, ಅದಕ್ಕ.
ಹೋಗೋಣೇನ್ರಿ?
ಹ್ಮ್, ಎಲ್ಲ ತಗೊಂಡಿಯಾ ಸಾಮಾನು ಅಷ್ಟು? ಆಟೋಕ್ ಹಾಕಿಲ್ಲ?
ಹ್ಞೂ, ಎಲ್ಲ ಹಾಕಿನಿ. ಈಕೆ ನೋಡ್ರಿ ಪುಟ್ಟಕ್ಕ ಬರಲ್ಲ ಅಂತ ತಗೊಂಡೋಗಿ ಪಾಟಿಕ ಚೀಲನ ಅಲ್ಲೇ ರೂಮ್ನಾಗ ಇಟ್ಟಾಳ. ಎಷ್ಟು ಬಾಬಾ ಅಂದ್ರು ಬರವಳ್ಳ. ಬಿಟ್ಟು ಹೋಗ್ಲೋ, ಹೆಂಗೂ ಹುಡುಗಿದ ಸಾಲಿಲ್ಲಲ್ಲ, ನಮ್ಮ ಜೊತೆಗೆ ಇರ್ತೈತಿ.
ನಾನ್ ಬರಲ್ಲಪ್ಪ, ನಾ ಇಲ್ಲೇ ಇರ್ತೀನಿ. ಯಮ್ಮ ಯಮ್ಮ ಬೇ, ನಾ ಹೋಗಕ್ಕೂ ಅಲ್ ಬೇ, ನಾ ಇಲ್ಲೇ ಇರ್ತೀನಿ.
ಒಲ್ಲೆ ಅಂತ ಬಿಡ್ಲ ಹುಡುಗಿ. ಅಯ್ಯೋ ಅತ್ತಿಯರ, ನಿಮ್ಗೆ ಗೊತ್ತಾಗೋದಿಲ್ಲ, ಸುಮ್ಮನಿರಿ. ಈಗ ನೋಡ್ರಿ, ಮೊದ್ಲ ರಮೇಶಿಗೆ ಹಂಗಾಗೈತಿ, ಈಗೀಗ ಬೆಡ್ ರೆಸ್ಟ್ ಬೇಕು. ಯಾವ್ದಾದ್ರು ಒಂದು ಹುಡುಗಿ ಮಾಡಕ್ ಬಂದೈತಿ, ಮತ್ತೆ ನಿಮ್ಗೆ ಸುಮ್ಮನೆ ತೊಂದರೆ ಕೊಡ್ತಾಳ. ಹೇಳ್ದಾಗ ಕೇಳ್ರಿ, ನಾವೆಲ್ಲ ಕರ್ಕೊಂಡು ಹೋಕ್ಕೀವಿ. ಪುಟ್ಟಕ್ಕ.
ಚಿಕ್ಕಮ್ಮ, ಅವು ನನ್ನನ್ನು ಕರ್ಕೊಂಡು ಹೋಗ್ತಾಳಂತ ಊರಿಗೆ, ನಂಗೆ ಹೋಗಕ್ಕೂ ಅಲ್ಲ. ನೀನಾರ ಹೇಳ್ ಚಿಕ್ಕಮ್ಮ, ನಾನು ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ ಚಿಕ್ಕಮ್ಮ.
ಮಾವರ ಬ್ಯಾಡ್ರಿ ಮಾವರ, ಪುಟ್ಟಕ್ಕಿಲ್ಲೇ ಇಲ್ರಿ, ನಾನು ಹುಡ್ಕೊಂತೀನ್ರಿ. ಏನು ಬೇಡ, ನೀನ ಮೊದ್ಲು ನಿನ್ನ ನೋಡ್ಕೊ, ಆಮೇಲೆ ಪುಟ್ಟಕ್ಕ ನೋಡ್ಕೊ ಅಂತ ನನ್ನ ನಮಗೆ ಗೊತ್ತೈತಿ ನಾವು ಹೆಂಗೆ ನಮ್ಮ ಮಕ್ ನನ್ನ ಮಗಳನ್ನ ನನ್ನ ಮಕ್ಕಳನ್ನ ಸಾಕ್ಬೇಕನ್ನೋದು. ನೀನೇನು ತಲೆ ಕೆಡ್ಸ್ಕೊಬೇಡ.
ಬರ್ವಾ ಬಾ, ಆಟೋದವ್ ಕಾಯಕತ್ತಾನ, ಮತ್ತ ಆಟೋ ಅಂಕಲ್ಗೆ ಹೊತ್ತಾಗತ್ತ, ಹಂಗ ಮಾಡಬಾರ್ದು. ಬಾ ಹೋಗಂಬಾ, ಶಾಣಕ್ಕೆಲ್ಲ ನಮ್ ಪುಟ್ಟಕ್ಕ.
ಅಲ್ಲಪ್ಪ, ನನ್ ಬಿಡು, ನಾ ಇಲ್ಲೇ ಇರ್ತೀನಿ. ನಮ್ ಫ್ರೆಂಡ್ಸ್ ಎಲ್ಲ ಇಲ್ಲೇ ಅದಾರ, ನಾ ಇಲ್ಲೇ ಹೋಗ್ತೀನಿ ಸಾಲಿಗೆ, ನಾವು ಅಲ್ಲ.
ರೀ, ಅದು ಮಳ್ಳೈತಿ, ಎರಡು ದಿನ ಸಪ್ಪ ಇರ್ತಾಳ, ಆಮೇಲೆ ಮೂರನೇ ದಿನಕ್ಕೆ ಎಲ್ಲ ಸರಿ ಹೋಗ್ತೈತಿ. ಕರ್ಕೋರಿ, ಹೋಗನ್ ಬೇಡ ಬೇಡ. ಸಂಗೀತಕ್ಕ ಪ್ಲೀಸ್, ಸಂಗೀತಕ್ಕ ಸ್ವಲ್ಪ ದಿನದವರೆಗಾರ ಇಲ್ಲಿ ಇರ್ಲಕ್ಕ, ಪುಟ್ಟಿ ಇರ್ಲಿ ಇರ್ಲಿ. ನೋಡವ್ವ, ಪುಟ್ಟಿ ಇಲ್ಲಿರಕ ಪೂರ ಹದ್ಗೆಟ್ ಹೈದ್ರಾಬಾದ್ ಆಗ್ಯಾಳ. ಈಗ ಯಾರ ಕೈಗೂ ಸಿಗವಳ್ಳು. ಏನಾರ ಮಾಡಂದ್ರ ಮಾಡಲ್ಲ, ನಾಳೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ, ಎದುರೇ ಎದುರು ಮಾತಾಡೋದು ಪೂರ ಕೆಟ್ಟ ಕೆರ ಹಿಡ್ದಾಳ. ಅಲ್ಲಿದ್ಲಂದ್ರ ಓದರ್ ಜೊತೆಗೆ ನೋಡಿ ಓದ್ತಾಳ. ಏನ ಸುಮ್ಮನೆ ನಮ್ಮ ಜೀವ ತಿನ್ಬೇಡ, ಹೋಗ್ ನೀವೇನು ಕೆಲಸ ಇದ್ರೆ ಮಾಡಿ ಹೋಗ್.
ಬಾಬಾ ಪುಟ್ಟಿ, ಲೇಟ್ ಆಗತ್ ಬಾ ಪುಟ್ಟಕ್ಕ.
ಅತ್ತಿಯರ ನಾವು ಹೋಗಿ ಬರ್ತೀವಿ ನೋಡ್ರಿ. ಹ್ಞೂ ಹೋಗ್ಬಾರವ ಹೋಗ್ಬಾ, ಮತ್ತೆಷ್ಟು ಹೇಳಿದ್ರು ಕೇಳವಲ್ರಿ, ಹೋಯ್ ಬಾ.
ಬಾ ಪುಟ್ಟಿ, ಹೊತ್ತಾಗತ್ತಲ್ಲಿ.
ಚಿಕ್ಕಮ್ಮ, ನನ್ನನ್ನು ಕಳಿಸ್ಬೇಡಿ ಚಿಕ್ಕಮ್ಮ.
ಬಾಯಿ ಮುಚ್ಕೊಂಡು ನಡಿ, ಇಲ್ಲಾಂದ್ರೆ ಬಾಯಿಗಿನ ಹಲ್ಲೋಸು ಉದುರಿಸ್ಬಿಡ್ತೀನಿ. ನಿಂದ ಆಟ ಆಗೈತಿ ಇಲ್ಲಿ. ನಿನಗೆ ಇನ್ನೊಂದು ವಿಷಯ ಗೊತ್ತನ? ಅಲ್ಲಿ ಅಂಗಡ್ಯಾಗ ಅವು ನೀ ಕೇಳಿದ್ದೆಲ್ಲ ಚಾಕ್ಲೇಟ್ ದೊಡ್ಡ ದೊಡ್ಡವು ಅವು ಅದಾವು. ಆಮೇಲೆ ನೀ ಏನಂತಿ ಎಲ್ಲ ಐಸ್ ಕ್ರೀಮು ಅದಾವು. ನೀನು ಈ ಕಲರ್ ಕಲರ್ ಐಸ್ ಕ್ರೀಮ್ ಕೇಳಿದ್ದೆಲ್ಲ ಅವು ಅದಾವು. ಬಾ, ನಿಂಗೆ ಬೇಕಾದ್ರೆ ತೋರಿಸ್ತೀನಂತ.
ನಂಗೆ ಐಸ್ ಕ್ರೀಮು ಬೇಡ, ಏನು ಬೇಡ, ನಾನು ಇಲ್ಲೇ ಇರ್ತೀನಿ ಚಿಕ್ಕಮ್ಮನ ಜೊತೆ. ನಾನು ಬಿಟ್ಟು ಬಿಡ್ರೆ.
ಬಿಟ್ಟು ಬಿಡ ಯವ್ವ ಸಂಗೀತ, ಪಾಪ ಅಲ್ಲೇನತ್ ಹುಡುಗಿ. ಅತ್ತಿಯರ ನಿಮ್ಗೆ ಗೊತ್ತಾಗೋದಿಲ್ರಿ, ನೀವು ಸುಮ್ ಕುತ್ಕೋರಿ ತಣ್ಣಗ. ಅದೇನ ಅಂತಾರಲ್ಲ, ನಮ್ಮ ಸಂಕಟ ನಮಗೆ ಗೊತ್ತಿರ್ತಾವ. ಈಗ ಈಗ ಬಗ್ಗಿಸ್ಬೇಕು, ಬಗ್ಸಿದ್ರ ಮುಂದ ಮರ ಆದ್ಮ್ಯಾಗ ಬಗ್ಗದಲ್ಲ, ಗಿಡ ಇದ್ದಾಗನ ಸಸಿ ಇದ್ದಾಗನ ಬಗ್ಗಿಸ್ಬೇಕು, ಅದೇನ ಅಂತಾರಲ್ಲ ಆಮೇಲೆ. ಯಾಕ ನಿಮ್ ಚಿಕ್ಕಮ್ಮಗೆ ಒಂದ್ ಪಪ್ಪಿನೂ ಕೊಡಲ್ಲ ನಾವ. ನೋಡ್ ಗೀತಾ, ಸಣ್ಣ ಹುಡುಗಿ ತರ ಆಡ್ಬೇಡ, ಸುಳ್ಳ ಹುಡುಗಿ ಮನಸ್ಸನ್ನು ಹಾಳಾಗ್ ಹೋಗುತ್ತ. ಸ್ವಲ್ಪ ಸುಮ್ಮ ಇರ್ತೀಯೇನ? ನಾನು ನೋಡಕತ್ತೀನಿ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗಿಲ್ಲ, ಜಾಸ್ತಿನೇ ಆತು. ನಡ್ರಿ, ಎತ್ಕೊಂಡ್ ಕರ್ಕೊಂಡ್ ನಡ್ರಿ ಈಕಿನ, ನೀವು ಹಾಗಾದಿರಿ.
ವಲ್ಯ, ನಾ ವಲ್ಯ ಅಂದೆ.
ಒಂದ್ ಕೊಡ್ತೀನಿ ನೋಡಿ ಈಗ ಮಕ್ಕಕ್ಕ, ಸುಮ್ ನಡಿ.
ಅವ್ವ, ನಾ ವಲ್ಯ ನಂಗೆ.
ಗೀತಾ, ಗೀತಾ, ಏ ಗೀತಾ, ನೋಡಲ್ಲ ಅಲ್ಲಿ ಕರೆಕತ್ತಾನ ರಮೇಶ, ನಿಂತಿಲ್ಲ, ಹೋಗಿ ಏನ್ ಕೇಳ.
ಹ್ಞೂ ರೀ ಹ್ಞೂ ರೀ ಅವ್ರು ಹೋಗ್ತೇನ್ರಿ. ನಾವು ಸುಮ್ಮನೆ ಸುರೇಶನ್ ಜೊತೆಗೆ ಹೋಗ್ಬಿಡ್ಬೇಕಿತ್ತ ಮತ್ತ.
ಅಲ್ಲ ಇವಳ ಏನ್ ಮಾತಾಡ್ತಿಲ್ಲ, ಏನ್ ಬೇಕಂತ ಮಾತಾಡ್ತೀಯ ಹೆಂಗ? ಅಲ್ಲ, ನೀ ಸುರೇಶನ್ ಜೊತೆ ಹೋದೆ ಅನ್ಕೋ, ಇಲ್ಲಿ ಹೊಲ ಮನಿ ಎತ್ತು ದನ ಕರ ಯಾರ್ ನೋಡ್ತಾರ? ರಮೇಶ್ ನೋಡ್ತಾನ. ರಮೇಶಿಂದ ಇನ್ನೊಂದ್ ತಿಂಗಳರ ಇನ್ನೊಂದ್ ಎರಡ್ ತಿಂಗಳಿಗೆ ಕೆಲಸ ಸಿಗುತ್ತೆ ವಾಪಸ್, ಅವ ಆಫೀಸಿಗೆ ಹೋಗ್ತಾನ, ಇನ್ ಯಾರ್ ನೋಡ್ತಾರ? ನಿಂದ ಬಾರಿ ಬಿಡು.
ಅಲ್ರಿ ಮತ್ತೀಗ ಮನಿ ನಡ್ಸೋದು ಹೇಗ? ಸುರೇಶನ್ ಖರ್ಚು, ಈಕಿ ಖರ್ಚು, ಆಮೇಲೆ ಆಕೆ ಯಾವಕಿನ ತಂದು ಇಟ್ಕೊಂಡಾನ, ಈಕೆ ಬೇಕು ಇಟ್ಕೊಂಡಾಳ ತಂದು ಇಟ್ಕೊಂಡಾನಂತ ನೋಡ, ಇಟ್ಕೊಂಡಾಳ ತಂದು ಈಕೆ ಗೀತಾವ. ಮತ್ತು ಅದು ಒಂದು ಖರ್ಚು ಜಾಸ್ತಿನೇ ಆತಲ್ಲ ಈಗ. ಮತ್ತು ಅವರವ್ವ ಅವರಣ್ಣನ ಬಂದು ಇಲ್ಲೇ ಕುಂದಿರ್ತಾರ ಏನ, ಅಳಿಯ ಹೇಳ್ಯಾನಂತಂದು ಓಡಿ ಬರ್ತಾಳ ಏನ?
ಏನೈತನಪ್ಪ ಖರ್ಚು ನೋಡಿದ್ರ ಕಂಡಾಪಟ್ಟಿ ಐತಿ, ದುಡಿಯಾರ್ ನೋಡಿದ್ರೆ ಯಾರು ಇಲ್ಲ. ಮತ್ ಒಂದಿಷ್ಟ್ ದಿನ ಮತ್ತ ರಮೇಶಿಗೆ ವಾಪಸ್ ಕೆಲಸ ಬರೋವರೆಗೂ ಮತ್ ಹೆಂಗ ನಡೆಸ್ಬೇಕು ಮಂದಿ ಒಂದಿಷ್ಟು ಹತ್ತೆಗ ಮನಿನ, ಬೇರೆ ದಾರ್ಯಾರ ಏನೈತೆ ಹೇಳ.
ಅಂದಂಗ ನನ್ನ ತಲ್ಯಾಗ ಒಂದು ವಿಚಾರ ಬಂದೈತಿ.
ಏನವ, ಏನ್ ಬಂತ್ ನಿನ್ ತಲೆಯಾಗ ವಿಚಾರ?
ಈಗ ತಡಿ, ಮತ್ತೆ ಗೀತಾ ಇಲ್ಲೇ ಇಲ್ರದ ನಾನು ನೋಡ್ತೀನಿ. ಹ್ಮ್, ಎಲ್ಲೂ ಇಲ್ಲ. ಈಗ ನಮ್ಮ ಗೀತಾ ಒಂದು ತಂಗಿ ಅಂತ ಬಂದಾಳಲ್ಲಿ ಈಕಿ ಹೆಸರಿನ ಅಂದಲ್ಲ ಶಾರದಾ. ಮತ್ತು ಆ ಹುಡುಗಿನ ನಮ್ಮ ರಮೇಶಕ್ಕೆ ತಗೋಣ ನಾನು. ಹೆಂಗೂ ತಂಗಿ ಅಕ್ಕಾಳ, ಈಕೆ ಹೊಂದ್ಕೊಂಡು ಹೊಕ್ಕಾಳ ಅನ್ಸುತ್ತೆ ನನಗೆ. ಏನಂತೀರಿ?
ಅಯ್ಯ, ಅವ ಒಪ್ಕೊಳದಲ್ಲ ರಮೇಶ, ಮರೆ ಒಪ್ಕೊಳ್ಳಲ್ಲ. ಆಮೇಲೆ ಭಾಳ ಏನಂತಾರ, ಆ, ವಯಸ್ಸಿನ ಅಂತರನು ಭಾಳ ಐತಿ, ಬೇಡ ಬೇಡ.
ಅಯ್, ವಯಸ್ಸಿನ ನಂತರ ಇದ್ರೆ ಮಕ್ಕಳಾಗಲ್ಲಂತವನ ಬಿಡ ನೀವು. ಆಮೇಲೆ ನೋಡ್ರಿ, ಈಗ ನನ್ನ ಮ ಮಗ್ ಏನಾರ ಆಯಿ ಬೈತಿ ಹಂಗೆ ಹಿಂಗೆ ಅನ್ನಕ್ರ ಹೆಣ್ಣ ಗಂಡ ಒಂದಾಗತ್ತಾ ಅನ್ನಕ್ಕೂ ಏನಿಲ್ಲ. ಯಾಕಂದ್ರೆ ಈಗ ಗೀತಾ ಬಸರಿದ್ಲ, ಮತ್ತು ಹಾಗೆ ಅಕ್ಕವ ಮಕ್ಕಳು. ಇನ್ನು ಈ ಹುಡುಗಿ ಹೇಗೈತೆ ಏನ ಅದು ಒಂದು ಚಿಂತೆ ಮಾಡ್ಬೇಕು. ನೋಡಿದ್ರ ಮೈಕೈ ತುಂಬಿಕೊಂಡು ದಷ್ಟ ಪುಷ್ಟವಾಗಿ ಐತಿ, ಮತ್ತು ಮಕ್ಕಳು ಮರಿ ಅಕ್ಕಿದ್ದವು ಇಲ್ಲ. ಅವ್ವ, ಅಪ್ಪ.
ಏನತ್ ಮಗಳ?
ಏನದ ಅದ ಅಪ್ಪ, ಇವರು ಡೈವರ್ ನೋಟಿಸ್ ಕಳ್ಸಾರ ಸಹಿ ಮಾಡಿ, ನಾನು ಸಹಿ ಮಾಡಿ ಕಳಿಸ್ಬೇಕಂತ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡ್ ಮೇಲೆ ನಮ್ಮೂರು ಕೋರ್ಟ್ನಾಗನ ಕೇಸ್ ಸಾಲ್ವ್ ಆಗುತ್ತಂತ ನಮ್ಮ ಅತ್ತಿ ಫೋನ್ ಮಾಡಿದ್ಲು.
ಏನ್ ಹೇಳಕತ್ತೀವ ನೀನ? ಆ ಯಾರು ಒಪ್ಪಿಗೆ ಕೊಟ್ರು? ನೀ ಸಹಿ ಮಾಡಕ್ ಹೋಗ್ಬೇಡ್ರ ಅದ. ತಡಿ, ಏನಾಗತ್ ನೋಡೋಣ.
ಅಲ್ಲಪ್ಪ, ನೀನ ಹೇಳಿ ಕರ್ಕೊಂಬಂದಿ, ಇಂಥ ಕಟ್ಕನ್ ಜೊತೆಗೆ ನೀ ಬಾಳೆ ಮಾಡೋದು ಬೇಡ ಅಂತ ಹೇಳಿ. ಮತ್ತೀಗ ನೀ ಡೈವರ್ಸ್ ಪೇಪರ್ ಸಹಿ ಮಾಡಬೇಡ ಅಂದ್ರೆ ಹೆಂಗೆ ಹೇಳ?
ಹಂಗಲ್ಲವಾ, ಈಗ ನೀನು ಡೈವರ್ಸ್ ಪೇಪರಿಗೆ ಸಹಿ ಮಾಡ್ಬಿಟ್ರ ನಿನ್ನ ಗಂಡಗ ಇನ್ನೊಂದು ಮದುವೆ ಆಗಕ ಈಸಿ ಆಗತ್ತವ? ನರಳಬೇಕವ ಅಲ್ಲಿ, ಹೆಂಡ್ತಿಲ್ಲಾರ್ದ ಕಷ್ಟ ಗೊತ್ತಾಗ್ಬೇಕದು.
ಅಲ್ರಿ, ನೀವು ಒಂದು ನಿರ್ಧಾರ ಮಾಡ್ರಿ. ಈಗೇನು ನನ್ನ ಮಗಳನ್ನ ವಾಪಸ್ ಅವನ ಜೊತೆಗೆ ಮದ್ ಬಾಳೆ ಮಾಡಕ್ ಬಿಡ್ತೀರಾ ಏನು ಇಲ್ಲ ಅನ್ನೋದು ನಿರ್ಧಾರ ಮಾಡ್ರಿ. ಆಡಂಬಾಕಿ ಸುಮ್ಮ ಅನ್ನಕ್ಕಿದು ಮಕ್ಕಳಾಟ ಅಲ್ರಿ.
ನಂಗೂ ಗೊತ್ತೈತಿ ಇದು ಮಕ್ಕಳ ಆಟ ಅಲ್ಲ ಅನ್ನೋದು ನನಗೂ ಗೊತ್ತೈತಿ. ಆದ್ರ ಒಂದ್ ಈಟ್ರ ಬಿಸಿ ಮುಟ್ಬೇಕಾ ಹೆಂಡ್ತಿಲ್ಲ ಅಂದ್ರ? ಅದ್ರಾಗ ನಮ್ ರಾಧವ್ನಂತ ಒಳ್ಳೆ ಹುಡುಗಿ ಯಾರಿಗಾರ ಸಿಗ್ತಾಳನ ಸಿಗ್ತಾರನ ಹೇಳು.
ಅಪ್ಪ, ನಾ ಸಹಿ ಮಾಡ್ಬಿಡ್ತೀನಿ. ಶರಣ್ರಿ ಎಲ್ರಿಗೂ. ನಾನು ಈಗ ಸವಿತಕ್ಕನ ಸಂಸಾರದ ಕತಿ ಅಂದ್ರೆ ಲಿಟ್ರಲಿ ಸವಿತಕ್ಕನ ಸಂಸಾರದ ಕತಿದು ಸ್ಟೋರಿ ಭಾಳ ದಿನದಿಂದ ಹಾಕಿರ್ಲಿಲ್ಲ. ನಾನು ಒಂದು ನಾಲ್ಕು ದಿನದಾಗ ಮದುವೆ ಐತೆ ಅನ್ನೋ ಥರ ಹೇಳಿದ್ದೆ. ಯಾರ್ಯಾರ್ದು ಮಂಜುದು ಸಂಜುದು. ಇವಾಗ ಮದುವೆ ಆಗಿ ಇಬ್ರು ಸುಸ್ತರು ಮನ್ಯಾಗ ಅದಾರ ಅಂತೇಳಿ ತೋರ್ಸಕತ್ತೀನಿ. ಯಾಕಂದ್ರೆ ಸುಮ್ಮನೆ ಮದುವೆ ಅದು ಇದು ಎಲ್ಲ ಲೆಂತಿ ಆಗೋಗುತ್ತೆ ಎಪಿಸೋಡು, ನಮಗೆ ಕತಿ ಮುಖ್ಯ ಅನ್ನೋ ಕಾರಣಕ್ಕೆ ಕತಿ ಹೇಳಕತ್ತೀನಿ. ಮತ್ತು ನೀವು ಮದುವೆ ಯಾವಾಗ ಆಯಿತು ಅಂತ ಯಾರು ಕಮೆಂಟ್ ಮಾಡಬೇಡ್ರೆ ಪ್ಲೀಸ್. ಯಾಕಂದ್ರೆ ಸುಮ್ಮನೆ ಲೆಂತಿ ಆಗುತ್ತೆ ವಿಡಿಯೋ ಅನ್ನೋಕ್ಕೋಸ್ಕರ ಕಟ್ ಮಾಡಿ ಇಬ್ರು ಸುಸ್ತರು ಮನ್ಯಾಗ ಅದಾರ ಅಂತ ಹೇಳಿ ತೋರ್ಸಕತ್ತೀನಿ.
ಅಲ್ರಿ ಅತ್ತಿಯರ, ಬೇಸರ ಮಾಡ್ಕೋಬೇಡ್ರಿ. ನಾನ್ರಿ ಮಂಜುನ್ ಹೆಂಡತಿ ಸೀಮಾ. ಹ್ಮ್ ಹೇಳವ, ಏನಾತ? ಮಾವರ, ಬೇಸರ ಮಾಡ್ಕೋಬೇಡ್ರಿ. ನೋಡು, ನಿನ್ನೆ ಮೊನ್ನೆ ಬಂದಿರೋ ಸೊಸಿ ಹಿಂಗೆ ಹೇಳ್ತಾಳಂತ ಹೇಳಿ. ಅಲ್ರಿ ಮಾವರ, ನೀವೇನ ಹೇಳ್ತೀರಿ ಸೈ ಮಾಡಬೇಡವ ಡೈವರ್ಸ್ ಪೇಪರ್ಗೆ, ಇನ್ನೂ ಸ್ವಲ್ಪ ಅನುಭವಿಸ್ಲಿ ನಿನ್ನ ಗಂಡ ಅಂತ ಹೇಳಿ. ಆದ್ರ ಆತೊಬ್ಬತ್ತ ಅನುಭವಿಸ್ತಾನನ್ರಿ? ಇಲ್ಲಿ ನಮ್ಮ ರಾಧಾನು ಅನುಭವಿಸ್ತಾಳ್ರಿ. ಯಾಕೆ ಹೇಳ್ರಿ? ಈಗ ಅವ್ರ ಮದುವೆ ಆಗ್ಬಾರ್ದು ಇನ್ನೊಂದು ಅಂತ ನೀವು ಲೇಟ್ ಮಾಡತ್ತೀರಿ. ಮತ್ ನೀವು ರಾಧಕ್ಕನ್ನ ಇಲ್ಲೇ ಇಟ್ಕೋತೀರನ್ರಿ ಮನ್ಯಾಗನ? ಏನು ಬ್ಯಾರೆ ಮದುವೆ ಮಾಡಿಕೊಟ್ಟು ಹೊರಗೆ ಗಂಡ ಮನೆಗೆ ಕಳಿಸ್ಬೇಕನ್ನೋದು ಐತೆ ಇಲ್ರಿ ಮತ್ತೆ? ಅದ್ಗೆಮ್ಮ, ಹಿಂಗೆ ಹೇಳ್ತೀನಂತ ಬೇಜಾರು ಮಾಡ್ಕೋಬೇಡ್ರಿ. ನಂಗೆ ಅರ್ಥ ಆಗತ್ರಿ ನಿಮ್ಗೆ ಭಾಳ ಬೇಸರ ಆಗೈತಿ ನಾ ಇಲ್ಲಿರೋದಂತ ಹೇಳಿ. ನಾ ಇಲ್ಲಿ ಭಾಳ ದಿನ ಇರಂಗಿಲ್ರಿ ಅತ್ತಿಗೆಮ್ಮರ. ನಾನು ಅಲ್ಲೇ ಕೊಪ್ಪಳದಾಗನ ಲೇಡೀಸ್ ಪಿ ಜಿ ಯಾವ್ದಾರ ಐತನಂತ ಕೇಳಾಕತ್ತೀನಿ ರೀ. ನಾನು ಅಲ್ಲಿಗೆ ಹೋಗ್ತೀನಿ ರೀ. ನಾನಂತೂ ಇನ್ನೊಂದು ಮದುವೆ ಅಂತೂ ಆಗಲ್ರಿ.
ಹ್ಮ್, ನೋಡಮ್ಮ ಸೀಮಾ, ಆತಮ್ಮ, ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ. ನೀ ಹೋಗಮ್ಮ, ಒಳಗೇನ್ರ ಕೆಲಸ ಇದ್ರೆ ಒಂಚೂರು ನೋಡ್ಕೊ. ಹ್ಮ್
ಹ್ಞೂ ನೋಡ್ಕೊತೀನಿ ಕೆಲಸನ, ನೋಡ್ಕೊಳ್ದೆ ಇನ್ನೇನು ಮಾಡಲಿ? ನನ್ನ ಕರ್ಮ. ನಾನು ನಮ್ಮಪ್ಪ ಬಡ್ಕೊಂಡೆ, ಯಾವ್ದಾರ ಗೌರ್ಮೆಂಟ್ ಕೆಲಸ ಇರತ್ತ, ಯಾವ್ದಾರ ದೊಡ್ಡ ಆಫೀಸ್ನ ಕೆಲಸ ಮಾಡತ್ತ ಕೊಡು ಅಂತಂದು. ಹಾಳಾಗೋಗ್ಲಿ ಅಂಗಡಿ ಇಟ್ಕೊಂಡತ್ತ ಕೊಟ್ಟು ಜೀವ ತಿನ್ ಜೀರಿಗೆ ಹರಿತಾನ. ಈಕಿ ನೋಡಿ, ಈಕಿ ಸುಭದ್ರಿ. ಹಾ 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 ಗಂಡನ ರೂಮ್, ಗಂಡನ ಜೊತೆಗೆ ರೂಮ್ನಾಗ ಕೂತ್ಲಂದ್ರ ಹೊರಗ ಬರಲ್ಲ. ಭೂಕಂಪ ಆದ್ರೂ ಹೊರ ಬಂದು ನೋಡೋದಿಲ್ಲ ಹಣದವಳು. ಏನ್ ಮಾಡ್ಬೇಕು? ನಿನಗ ಹೇಳಿದ್ರವ ಸೀಮಾ ನಿಮ್ಮ ಮಾವರು, ಹೋಗು. ಈಗ ಬಂದಾರ ನಿಮ್ಮ ಮಾವ. ರಾಧಾ, ಹೋಗಿ ಬಂದಿಟ್ಟು ಚಾಕಿಡು. ಹ್ಞೂ ರೀ ಅತ್ತಿಯರ, ಚಾಕಿಡ್ತೀನಿ ರೀ. ಹ್ಞೂ ರೀ.
ಹ್ಮ್ ಹೇಳು. ನೀನ್ ಸೊಸಿ ಹೇಳಕತ್ತಿರೋದು ಖರೆ ಐತಿ. ಮತ್ ನಮ್ಮ ರಾಧಾಗ ಇನ್ನೊಂದು ಮದ್ವೆ ಮಾಡ್ಬೇಕಲ್ಲ, ಸೈನ್ ಮಾಡ್ಬಿಡನ್ರಿ ಅಂತ ಹೇಳಕತ್ತಿ, ಹೌದಿಲ್ಲ?
ಹ್ಞೂ ರೀ. ಮತ್ತೆ ಆ ಕೇಳಿದ್ದೇನು ತಪ್ಪಂತ ಅನಿಸ್ವಲ್ದು. ಈಗ ಮತ್ತೆ ಯಾರಿಗಾದ್ರೂ ನಾದ್ನಿ ಮನೆಗಿರೋದು ಸಹಿಸಕ್ಕಾಗಲ್ಲ. ಅದ್ರಾಗ ಮತ್ತು ಅದು ಹಿಂಗೆ ಬಾಳೆ ಹರ್ಕೊಂಬಂದು ಕುಂತಾಳ ಅಂದ್ರೆ ಇಷ್ಟಪಡಲ್ರಿ. ಯವ್ವ, ನಾನೇನು ನಿಮಗೆ ಭಾರ ಆಗಿರೋದಲ್ಬೆ. ಇನ್ನೂ ಸ್ವಲ್ಪ ದಿನ ಹುಡ್ಕಾಕತ್ತೀನಿ ಕರೇನ. ಯಾವ ನನಗೆ ಕಂಫರ್ಟ್ ಆಗಿರೋ ಸಿಗುವಲ್ವು, ಅದಕ್ಕಷ್ಟ ಲೇಟ್ ಆಗೈತಿ. ನಾನಂತರೂ ಸೈ ಮಾಡ್ತೀನಿ, ನೀ ಬೇಡ ಅಂದ್ರೂ ಡೈವರ್ಸ್ ನೋಟಿಸಿಗೆ ಸೈ ಮಾಡಿ ಕಳಿಸಿ ಯಾವ್ದಾರ ಪೀಜಾಗಿರ್ತೀನಿ. ಹೇಳ್ಬಿಡು ಅತ್ತಿಗೆ ಮರ್ಗೆ, ಜಾಸ್ತಿ ಯೋಚನೆ ಮಾಡ್ಬೇಡ ಅಂತ ಹೇಳಿ.
ನೋಡವರಾದ, ನಿಮ್ಮವ್ ಹೇಳಕತ್ತಿರೋದಿನ ಖರೆ ಐತಿ. ಆತು, ನಾನಂತ್ರು ನೀನು ಮದುವೆ ಆಗಿ ಗಂಡ ಮನೆಗೆ ಹೋಗೋವರೆಗೂ ನೀ ನಮ್ಮ ಮನೆಗೆ ಇರ್ತಿದ್ದಿ. ಅದು ಯಾರು ಏನು ಹೇಳಿದ್ರು ನಾನಂತೂ ತಲೆ ಕೆಡ್ಸ್ಕೊಳಲ್ಲ. ನೀ ಸಹಿ ಮಾಡ್ತೀಯಾ? ಮಾಡು, ಈಗ ಮಾಡು. ನಾ ಹೋಗಿ ಪೋಸ್ಟ್ ಮಾಡಿ ಬರ್ತೀನಿ ವಾಪಸ್.
ಅಂದಂಗ ಮಾವ.
ಹ್ಮ್ ಹೇಳವ ಕಾವೇರಿ.
ಬೇಜಾರಾಗ್ಬೇಡ್ರಿ ಮಾವ, ಯಾಕಂದ್ರ ಇದು ರಾಧಂದ ಜೀವನದ ಪ್ರಶ್ನೆ ಅಲ್ರಿ, ಹಂಗಾಗಿ ರಾಧನ್ ಪರ್ಸನಲ್ ವಿಷಯದಾಗ ನಾನು ತಲೆ ಹಾಕಕತ್ತೀನಿ ರೀ. ಈಗ ಮ್, ಆ, ಜೀವನಾಂಶ ಅಂತ ಕೊಡಬೇಕ್ರಿ, ಮ್ಯೂಚುವಲ್ ಆದರೂ ಆಗಲಿ ಅಥವಾ ಕೇಸ್ ಹಾಕಿ ಆದರೂ ಆಗಲಿ. ಹಂಗ ಕೋರ್ಟಿಂದ ಎಷ್ಟಾದರೂ ಇಷ್ಟು ಅಲಮನಿ ಅಂತ ಬಂದ ಬರುತ್ತ್ರಿ. ಅದ್ರ ಬಗ್ಗೆ ಏನಾರ ಹಾಕ್ಯಾರನ್ರಿ ಇದ್ರಾಗ ನೋಟಿಸ್ನಾಗ?
ಇಲ್ಲವ ತಾಯಿ, ಇನ್ನ ನಾನು ನೋಟಿಸ್ನ ತೆಗೆದ ನೋಡಿಲ್ಲ, ನೋಡಿದ್ಮ್ಯಾಗ ನಿಂಗೆ ಹೇಳ್ತೀನಿ ಅಂತ. ಹಾ, ಆ, ಈಕಿ ನಿಮ್ಮ ತಂಗಿ ಚಾ ಮಾಡಕ್ ಹೋಗಿದ್ಲು ಅಲ್ಲ ಅಕ್ಕ, ಒಂಚೂರು ನೋಡವ ಹೋಗಿ, ಆತ ಇಲ್ಲ.
ಹ್ಮ್ ಆತ್ರಿ ರೀ, ಖರೇನ ರೀ. ಈಗ ಅನ್ಸಕತ್ತೈತ್ ನನಗ ಸೆರಗ್ನ್ಯಾಗ ಕೆಂಡ ಕಟ್ಕೊಳಕತ್ತೀವಿ ನಾವು ಅಂತಂದ. ಇಷ್ಟ ದಿನ ಅನಿಸ್ಲಿಲ್ಲ, ಯಾಕಂದ್ರೆ ಮನ್ಯಾಗ ಇವ್ರಿಬ್ರು ಇದ್ದಿದ್ದಿಲ್ಲಲ್ಲ, ಅದು ಬ್ಯಾರೇನೆ ಇತ್ತು. ಇನ್ನ ಕದನ ಸುರುವಿನ ರೀ. ಹ್ಮ್, ಮುಂದಕ್ಕ ನಮ್ಮ ರಾಧವ್ಗ ಏನಾರ ಒಂದು ಜೀವನಕ್ಕ ನಾವು ದಾರಿ ಮಾಡಬೇಕ್ರಿ, ಮಾಡಬೇಕು. ನಾ ನೀವು ಮಾತಾಡ್ರಿ ಮೊದ್ಲು, ಮಂಜುನ್ ಸಂಜುನ್ ಜೊತೆ ಮಾತಾಡ್ರಿ, ಇಲ್ಲ ಅಂದ್ರೆ ಇದು ಬಗೆ ಹರಿಯೋದಿಲ್ಲ. ಇಷ್ಟು ದಿನ ನಾವು ನಾವು ಮಾತಾಡೋದ್ನಾಗ ತಮ್ಮ ಪಡೆ ತಾವಿರ್ತಿದ್ರು, ಈಗ ಮೆಲ್ಲಕ್ಕೆ ಒಬ್ರೊಬ್ರ ಹೊರಗೆ ಬರಕತ್ತಾರ. ಅಲ್ಲೇ ಅರ್ಥ ಮಾಡ್ಕೋಬೇಕ್ರಿ, ನಾವು ಅರ್ಥ ಮಾಡ್ಕೋಬೇಕು. ಅದು ನಡಿನ ಐತಿ, ನಾನ್ ನುಡಿನ ಐತಿ. ನಾ ಅದ್ನಿದ್ ಮನ್ಯಾಗ ಯಾ ನಾಯಿನೂ ಬಳ ಮಾಡೋದಿಲ್ಲ ಅಂತ ಅದೇನ ಖರೆ. ಆದ್ರೆ ನಮ್ಮ ರಾಧಾವ್ ಹಂಗಲ್ಲ. ಆದ್ರದ ಅವ್ರಿಗೆ ಅರ್ಥ ಆಗುದಿಲ್ಲ ಸಸ್ತಾರ್ಗೆ. ಹೇಳದ್ ಕೇಳ್ರಿ, ಮುಂದೆ ಏನ್ ಮಾಡ್ಬೇಕನ್ನೋದು ಯೋಚನೆ ಮಾಡ್ರಿ.